ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಬೇರೆ ಎತ್ಕೊಂಡ್ ಇದು ನೋಡಿ ಕಳ್ಸ್ಬೇಕಾಯ್ತು ಅಂತ ಒಂದು.
ಅಣ್ಣ, ಯಾವ್ದು ಗಾಡಿ?
ಎಲ್ಲ ಗಾಡಿ.
ದಲ್ಲ ಗಾಡಿ. ಹ್ಞೂ.
ಯಾರ ಕಾಲ್ ಹೋದ್ರದಲ್ರಿ?
ಜಾರಕಿಹೊಳಿ ಸಾವ್ಕಾರ ಗೌಡ್ರ.
ಅವ್ರ ಮಂದಿ ರೀ?
ಅವ್ರ ಮಂದಿರ್ಲ.
ಅವ್ರ ಅವ್ರ ಮಂದಿರ ಹೊರಗಿನಾರ?
ಹೊರಗಿದವ್ರ ಕರ್ಸಿದಾರ.
ಹಾಂ.
ಹಾಂ, ಇಲ್ಯಾರ ಅಲ್ರಿ?
ಈ ಊರ್ ಸಂಬಂಧ ಇಲ್ಲ.
ಹಾಂ, ಹೊರಗಿನ ಮಂದಿ ಬಂದ ಇವತ್ತ ಗಾಡಿ ಎಲ್ಲ ನುಗ್ಗಿ
ಎಷ್ಟು ಜನ ಮುತ್ತಿಗೆ ಹಾಕಿರಿ ಗಾಡಿಗಳು? ಏನಾದ್ರೂ ಎಲ್ಲಿ ನಿಲ್ಸಿರಿ ಗಾಡಿ ನೀವು?
ಹೇಳಾಕ್ರಿ, ಯಾಕಂತದ್ರಿ?
ಇವತ್ತು ನಮ್ಮ ಅಂಕಲ್ಗುಡ್ ಕ್ಷೇತ್ರ P K P S board meeting ಆಗಬೇಕಾಗಿತ್ತು. ಖರೆ ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಖಮ್ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗನ್ನು ಮುಂದೆ ಹಾಕಿದ್ದಾರೆ. ಇದ್ರೊಳಗ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ. ಮಣ್ಣಿಂದ ಹೇಳತ್ತೇವು, ನಮ್ಮ ತಾಲೂಕದಾಗ ಏನ್ ನಡೆದೈತಿ ನೀವು ಕಣ್ಣು ಮುಚ್ಚಿ ಕೂತಿರತ್ತ ಕೇಳೇ ಕೇಳತ್ತೇವು. ಯಾರು ರೆಸ್ಪಾನ್ಸಿಬಲ್ ತೊಗೊಳಕ್ ತಯಾರಿಲ್ಲ. ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ, ಈ ರಾಜ್ಯ ಸರ್ಕಾರ ಐತೋ ಸತ್ತೈತೋ ನೀವು ವಿಚಾರ ಮಾಡಿ. ಮತ್ ಮತ್ ಒಂದ್ ಈ ಡಿ ಸಿ ಬ್ಯಾಂಕ್ ಇಲೆಕ್ಷನ್ ಈ ನಮ್ನಿ ದಬ್ಬಾಳಿಕೆಯಿಂದ ಮಾಡೋದಿದ್ರೆ ನಮ್ಮ ಜನನು ಕೈಯಾಗ ತೋದೈತಿ, ನಿಮ್ಮ ಜಿಲ್ಲಾ ಜಿಲ್ಲಾ ಆಡಳಿತ ಏನ್ ಮಾಡ್ತೈತಿ ನೋಡಕ್ ನಾವು ಗಟ್ಟಿದ ಹೋಗ್ತೇವೆ.
ಸರ್, ಏನಂತಂದ್ರೆ ಈ ಗ್ರಾಮೀಣ ಜನ ಬಿಟ್ಟು ಸದಸ್ಯರು ಬಿಟ್ಟು ಎಲ್ಲ ಹೊರಗಿನವರು ಬಂದಿದ್ದಾರೆ ಅಂತ ಹೇಳಿ ಬಹಳಷ್ಟು ಗಲಾಟೆಗಳ ಕಲ್ಲು ತೂರಾಟ ಎಲ್ಲ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ನೀವು ನೀವು ನಿನ್ನಿಂದ ಗಮನಿಸ್ತಾ ಇದ್ರಿ, ಬಸ್ತವಾಡದಾಗ ಏನಾದ್ದು, ಗೌಡವಾಡದಾಗ ಏನಾದ್ದು, ನೀವು ಎಲ್ಲಾರು ನೋಡತ್ತೀರಿ, ಮಾಧ್ಯಮ ಮತ್ ಮಿತ್ರರು ನೋಡತ್ತೀರಿ.
ಮದಳೆಗೂ ಆಯ್ತು.
ಹಾ, ಮದೇಳ್ಯಾಗೂ ಆತು. ಖರೆ ಜಿಲ್ಲಾ ಆಡಳಿತ ಕಣ್ಣು ಮುಚ್ಚಿ ಕೂತ್ರೆ ಹೆಂಗ ಹೆಂಗ ಹೆಂಗ್ ಡೆಮೋಕ್ರಸಿ ನಡೆಯುತ್ತೆ?
ಅಂದ್ರೆ ಇಷ್ಟೆಲ್ಲ ಗಲಾಟೆ ಆಗತ್ತ, ಬಟ್ ಯಾವುದೋ ಪೊಲೀಸರು ಕೂಡ ಇಲ್ಲಿ ಇರಲಿಲ್ಲ.
ಹಾ, ಅಲ್ಲ, ಈ ಈ ಈ ಮಾತ್ ಈ ಮಾತು ನೀವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೇಳ್ರಿ.
ಅಲ್ಲಲ್ಲ, ಎಲ್ಲಿ ಅಲ್ಲ, ನೀವು ಎಮ್ ಎಲ್ ಎ ಇದಾರೆ, ಏನ್ ಏನ್ ಕಾರಣ ಅಂತ?
ಅಲ್ಲ, ನಾವು ಕಳೆದ ಎರಡು ದಿವಸದಿಂದ ರಿಕ್ವೆಸ್ಟ್ ಮಾಡತ್ತೀವಿ. D C, A C, S P, D S P. ನಿನ್ನೂ ನೀವು ಬಂದಾಗ ನಾ ಡಿ ಎಸ್ ಪಿ ಜೊತೆ ಮಾತಾಡತ್ತೀನಿ. ಯಾರೋ ಜವಾಬ್ದಾರಿ ತೊಗೊಳಕ್ತಾರಿಲ್ಲ. ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್. ನಮಗ ರಿಕ್ವೆಷನ್ ನಮಗ ರಿಕ್ವೆಷನ್ ಕೊಟ್ಟಿಲ್ಲ, ಯಾರೋ ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ.
ಅಲ್ಲಿ ಶಾಸಕ
ಅಲ್ಲ, ಕಣ್ಣು ಮುಚ್ಕೋತಾರೋ ಜಿಡ ಅಂತಾರ.
ಅಲ್ಲ, ಒಬ್ಬ ಶಾಸಕರ ಮಾತಿಗೂ ಕಿಮ್ಮತ್ತಿಲ್ಲ.
ಅಲ್ಲ, ಇದು ಬಿಜೆಪಿ ಶಾಸಕನಿಗೂ ಹಿಂಗೈತ್ ಪರಿಸ್ಥಿತಿ. ಇದ ಕಾಂಗ್ರೆಸ್ ಶಾಸಕಿದ್ರೆ ಮಕ್ಕಳು ಮುಖಗಳಿಂದ ಓಡಿ ಬರ್ತಾರ, ಬರ್ತಾರಲ್ಲ.
ಇವಾಗ ಏನಾಯ್ತು ಸರ್ ಇವಾಗ ಸ್ಥಳ?
ಸರ್, ಈ ಊರಲ್ಲಿ ಎಷ್ಟು ಜನ ನಿರ್ದೇಶಕರು ತಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ ಸರ್ ಇಲ್ಲಿ?
ಈ ಏಳು ಜನ ನಮ್ ಕಡೆ ಅದಾರ.
ಮತ್ತೆ ಗಲಾಟೆ ಯಾಕೆ, ಏನ್ ಏನ್ ಖಂಡನೆ ಮಾಡ್ತೀರಾ ಸರ್? ಏನಾಗಿದೆ ಗಲಾಟೆ?
ಅಲ್ಲ, ಯಾರು ನೀಗಂಗಿಲ್ಲ ಅವ್ರು ಗಲಾಟೆ ಮಾಡ್ತಾರು, ನೀಗವ್ರ ಯಾಕೆ ಗಲಾಟೆ ಮಾಡ್ತಾರು? ಯಾರು ಮಾಡ್ತಾರ? ಬಂದು
ಅಲ್ಲ ಸರ್, ಇವಾಗ ಏನಾಯ್ತು? ಇದು ಕೋರಂ ಕಮಿಟಿ ಸಭೆ ಮುಂದೂಡ ಆಯ್ತು.
ಮುಂದೊಳಗ
ಕೋರಂ ಇಲ್ಲದ ಕಾರಣ ಏನು ಮುಂದಾಯ್ತು, ಏನಾಯ್ತು?
ಕೋರಮ್ ಇಲ್ದ ಕಾರಣ ಮುಂದಾಗಿದೆ.
ಹಾ ಹಾ ಹಾ
ಒಳಗ ಬಿಡುವಾರ.
ಹಾ.
ಮತ್ತ ಒಂದ್ ಟೈಮಿಂಗ್ ಇರ್ತೈತಿ, ಆ ಟೈಮಿಂಗ್ ಮೀರಿದ ಮೇಲೆ ಒಳಗ್ ಬಂದ್ರು ಅರ್ಥ ಬೋರ್ಡ್ ಮೀಟಿಂಗ್. ಅದಕ್ಕೆ ಮುಂದೆ ಹಾಕ್ಯಾರು. ಮುಂದಿನ ಏಳು ದಿವಸ ನೋಟಿಸ್ ಕೊಟ್ಟು ಮತ್ತೆ ಮೀಟಿಂಗ್ ಕಂಡಕ್ಟ್ ಮಾಡ್ತಾರೆ. Thank
ಅವ್ನ್ ತುಲ್ಲ ಹಡ ಎಲ್ಲಾ ಕಡೆ ರೊಕ್ಕ ತಗೊಂಡ್ ಮಂಗ್ಯಾನ ಮಕ್ಕಳು ಕಾಯಿಲೆ ಅವ್ನ್ ತುಲ್ಲ ಹಡ ಹಡ್ಸಾಕ್ ರೊಕ್ಕ ತಗೋಬೇಕಂದ್ರ ಮಕ್ಕಳ.